Hi helo ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸೀರೆಗೆ ಪಾಲ್ಸ್ ಹಚ್ಚೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಬಿಗಿನರ್ಸ್ ಈ ಥರ ಪಾಲ್ಸ್ ಹಾಕಿದ್ರೆ ಡೈಲಿ 500 ರೀಚ್ ಮಾಡ್ಬೋದು 500 ರುಪೀಸ್ನ. ಸೊ ಫಸ್ಟಿಗೆ ನಾವು ಯಾವುದೇ ಸೀರೆನ ಪಾಲ್ಸ್ ಹಾಕಬೇಕಾದ್ರೆ ಬಾರ್ಡ್ರನ್ನ ನೋಡ್ಕೋಬೇಕು. ಬಾರ್ಡ್ರು ಚಿಕ್ಕದಾಗಿದೆಯಾ ದೊಡ್ಡದಾಗಿದೆಯಾ, ಮತ್ತು ಸ್ಯಾರಿ ಕಲರ್ ಯಾವುದು, ಬಾರ್ಡ್ರ್ ಕಲರ್ ಯಾವುದು. ಏಕೆಂದರೆ ಬಾರ್ಡ್ರೇ ಒಂದು ಕಲರ್ ಇರುತ್ತೆ, ಸ್ಯಾರಿನೇ ಒಂದು ಕಲರ್ ಇರುತ್ತೆ. ಸೊ ಇದನ್ನೆಲ್ಲ ಕ್ಲೀನಾಗಿ ನಾವು ಗಮನಿಸ್ಕೋಬೇಕು. ಗಮನಿಸ್ಕೊಂಡ ನಂತರ ನಮ್ಮ ಲೈನಿಂಗ್ ಫ್ಯಾಬ್ರಿಕ್ ಅಂದರೆ ಪಾಲ್ಸ್ ಫ್ಯಾಬ್ರಿಕ್ ಏನಿದೆ ಅದನ್ನು ಈ ಥರ ಇಟ್ಕೊಂಡು ಕೂಡ ಒಂದು ಸಾರಿ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಇದೆಲ್ಲ ಕರೆಕ್ಟಾಗಿದೆ ಅಂತ ಗೊತ್ತಾದ ಮೇಲೆ ನಾವು ಪಾಲ್ಸ್ ಹಚ್ಚೋದಕ್ಕೆ ಶುರು ಮಾಡಬೇಕು. ಆವಾಗ ಶುರು ಮಾಡುವಾಗ ಸೆರಗಿನ ಪಾರ್ಟ್ ಯಾವುದು ಮತ್ತು ಉಟ್ಟು ಸೆರಗು ಅಂತ ಕರೀತಾರೆ. ಅಂದರೆ ನಾವು ಉಡುವಂಥ ಪೋರ್ಷನಿಂದ ಸೀರೆನ ಪಾಲ್ಸ್ ಹಚ್ಚೋದಕ್ಕೆ ಶುರು ಮಾಡಬೇಕು. ಸೊ ಯಾವುದು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಬಾಡಿ ಮೇಲೆ ಒಂದು ಸಾರಿ ಮೆಷರ್ಮೆಂಟ್ ಹಿಡಿದು ಕೂಡ ನೋಡ್ಕೋಬೋದು. ಇಲ್ಲ ಅಂತಂದರೆ ನಮಗೆ ಅಭ್ಯಾಸ ಇದೆ ಅಂದರೆ ಮಾಡ್ಕೋಬೋದು. ನಾನು ಈ ವಿಡಿಯೋ ಮಾಡ್ತಾ ಇರೋದು ಎಕ್ಸ್ಪೆಷಲಿ ಬಿಗಿನರ್ಸ್ಗೆ. ಈ ಥರ ಪಾಲ್ಸ್ ಹಚ್ಚೋದನ್ನು ಶುರು ಮಾಡಿದ್ರೆ ಖಂಡಿತವಾಗ್ಲೂ ಡೈಲಿ 500 ರುಪೀಸ್ ರೀಚ್ ಮಾಡ್ಬೋದು. ಯಾಕಂದರೆ ಜಸ್ಟ್ ಒಂದು 10 ನಿಮಿಷದ ಕೆಲಸ ಅಷ್ಟೇ ಪಾಲ್ಸ್ ಹಚ್ಚೋದು, ಹೆವಿ ಏನಾಗೋದಿಲ್ಲ. ಈ ಥರ ಉಲ್ಟಾ ಪೋರ್ಷನ್ಗೆ ಕ್ಲೀನಾಗಿ ಬಟ್ಟೆನ ನೋಡಿಕೊಂಡು ಸ್ಯಾರಿನ ಹುಟ್ಟು ಸೆರಗು ಯಾವುದು, ಸೆರಗಿನ ಪೋರ್ಷನ್ ಯಾವುದು ಅಂತ ನೋಡಿಕೊಂಡು ಬಟ್ಟೆನ ಹಾಕ್ಕೋಬೇಕು. ಉಲ್ಟಾ ಪೋರ್ಷನ್ಗೆ ಹಾಕೋಬೇಕು. ಹಾಕೊಂಡಾದ ನಂತರ ತುಂಬ ಜನ ಟೇಪಲ್ಲಿ ಮೆಷರ್ಮೆಂಟ್ ಮಾಡ್ತಾರೆ, 10 ಇಂಚಸ್ಸು 20 ಇಂಚಸ್ ಅಂತ. ಬಟ್ ನಾನಿಲ್ಲಿ ಸುಮ್ಮನೆ ನಿಮ್ಮ ಕಣ್ಣಳತೆಗೋಸ್ಕರ 15 ಇಂಚಸ್ ಅಂತ ಮೆಜರ್ಮೆಂಟ್ ತೊಗೋತಾ ಇದ್ದೀನಿ. ಬಟ್ ನಾನು ಯಾವಾಗಲೂ ಕೂಡ 2 ಗೇಣು, ನನ್ನ ಕೈನ ಒಂದು ಅಳತೆಯಲ್ಲಿ 2 ಗೇಣು ಅಂತ ಇಟ್ಕೊಂಡು ಸ್ಟಿಚಸ್ ಪಾಲ್ಸ್ ಹಾಕೋದು. ಇಲ್ಲಿ ನೋಡಿ, ಈ ಥರ ಇದು ಒಂದು ಗೇಣು, ಇದು ಒಂದು ಗೇಣು, ಈ ಥರ 2 ಗೇಣು, 2 ನನ್ನ ಅಂಗೈನಲ್ಲಿ 2 ಅಂಗೈ ಬಂದರೆ ಕರೆಕ್ಟಾಗಿ ನಾನು ಪಾಲ್ಸ್ ಹಾಕುವಂಥ ಪೊಸಿಷನ್ ಕರೆಕ್ಟಾಗಿದೆ ಅಂತ. ಇದಕ್ಕೆ ಬಂದು 10 ಇಂಚಸ್ ಬರುತ್ತೆ. ಬೇಕಾದ್ರೆ ಮೇಲ್ಗಡೆ ನಾನು 5 ಇಂಚಸ್, ತುಂಬ ದಪ್ಪ ಇರೋರು ತುಂಬ ಸಣ್ಣ ಇರೋರು ಸೀರೆ ಉಟ್ಟಾಗಲೂ ಕೂಡ ಇದೇ ಒಂದು ರೂಲ್ಸ್ನ ಫಾಲೋ ಮಾಡಿ. ಯಾಕಂದರೆ ಕೆಲವರು ತುಂಬ ಸಣ್ಣ ಇರೋರಿಗೆ 10 ಇಂಚಸ್ ಹಿಡಿತಾರೆ, ತುಂಬ ದಪ್ಪ ಇರೋರಿಗೆ 10 ಇಂಚಸ್ಸಿಂದ 20 ಇಂಚಸ್ಸಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. 15 ಇಂಚಸ್ಗೆ ಕರೆಕ್ಟಾಗಿ ನೀವು ಪಾಲ್ಸ್ನ ಬಿಟ್ಟು ಪಾಲ್ಸ್ನ ಹಾಕಿದ್ರೆ ಖಂಡಿತವಾಗ್ಲೂ ಪಾಲ್ಸ್ ಕ್ಲೀನಾಗಿ ನಮ್ಮ ಫ್ರಂಟ್ ಪೋರ್ಷನ್ ನೆರಿಗೆ ಏನು ಬರುತ್ತೆ ಅದೆಲ್ಲ ಕ್ಲೀನಾಗಿ ಕಂಪ್ಲೀಟಾಗಿ ಫುಲ್ ಆಗುತ್ತೆ. ಇಲ್ಲಾಂದರೆ ಆಫ್ ಆ್ಯಂಡ್ ಆಫ್ ಆಗಿ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಸೊ ಇವಾಗ ಆ ಪಾಯಿಂಟ್ಗೆ ಪಾಲ್ಸ್ ಪೀಸ್ನ ಇಟ್ಕೊಂಡು ಈ ಥರ ಒಂದು ಅರ್ಧ ಇಂಚು ಫೋಲ್ಡ್ ಮಾಡಿಕೊಂಡು ಕ್ಲೀನಾಗಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ಈ ಸೈಡ್ ಏನಿದೆ, ಈ ಸೈಡು ಆಲ್ಮೋಸ್ಟ್ ಎಲ್ಲರೂ ಕೂಡ ಹಾಕ್ತಾರೆ. ಯಾರೇ ಬಿಗಿನರ್ಸ್ ಆಗಿದ್ದರೂ ಈ ಸೈಡ್ ಪಾಲ್ಸ್ನ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋತಾರೆ. ಬಟ್ ಇದರಲ್ಲೂ ಒಂದು ಮೆಥಡ್ ಇದೆ. ನೀವು ಪಾಲ್ಸ್ನ ಸ್ವಲ್ಪ ಈ ಕಡೆ ಜರುಗಿಸ್ಕೊಂಡು ಅಥವಾ ಸೀರೆಯಿಂದ ಹೊರಗಡೆಗೆ ಜರುಗಿಸ್ಕೊಂಡು ಇಟ್ಕೋಬಾರ್ದು. ಸೀರೆಯ ಬಾರ್ಡರ್ ಏನಿದೆ ಅದ್ರ ಕರೆಕ್ಟಾಗಿ ಇಟ್ಕೊಂಡು ಒಂದು ರೌಂಡ್ ಪಾಲ್ಸ್ ಹಾಕೋಬೇಕು. ಸೊ ನಿಧಾನವಾಗಿ ಹಾಕ್ಕೊಳ್ಳಿ, ಸಾಧ್ಯವಾದಷ್ಟು ತಾಳ್ಮೆ ಇರಲಿ. ಸೊ ಈ ಥರ ಪಾಲ್ಸ್ ಹಾಕಿದಾಗ ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಬಂದರೆ ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಈ ಥರ ನಿಧಾನವಾಗಿ ಪಾಲ್ಸ್ ಹಾಕ್ತಾ ಬರಬೇಕು. ಸೊ ಸ್ವಲ್ಪ ಸ್ವಲ್ಪ ದೂರನೇ ಇಟ್ಕೊಳ್ಳಿ. ತುಂಬ ಹೆವಿ ಬಿಗಿನರ್ಸ್ ಆಗಿದ್ರಂತೂ ಖಂಡಿತವಾಗ್ಲೂ ಒಂದು ಸ್ವಲ್ಪ ದೂರ ಇಟ್ಕೊಂಡ್ರೆ ಸಾಕು. ಲೆಂತ್ ಇಟ್ಕೊಂಡು ನೀವು ಒಂದೇ ಸಾರಿ ಸ್ಟಿಚ್ ಮಾಡ್ಕೋತೀನಿ ಅಂದರೆ ಹಿಂಸೆ ಆಗುತ್ತೆ. ಇಲ್ಲಿ ನೀವು ಯಾವುದೇ ರೀತಿಯ ಕತ್ರಿ ಯೂಸ್ ಅಂದರೆ ಕಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲೋ ದಾರ ಕಟ್ಟ ಏನಿಲ್ಲ. ತುಂಬಾ ಈಸಿಯಾಗಿ ಒಂದು ಪಾಲ್ಸ್ ಹಾಕ್ತು ಅಂದರೆ ಮಿನಿಮಮ್ ಒಂದು 70 ರೂಪಾಯಿನಾದರೂ ಆಗೇ ಆಗುತ್ತೆ. ಯಾಕಂತಂದರೆ ಇವಾಗ ರೆಡಿ ಪಾಲ್ಸ್ ಬಂದೇ 30 ರೂಪಾಯಿ 40 ರೂಪಾಯಿ ಆಗಿದೆ. ಎರಡು ಥರ ಪಾಲ್ಸ್ ಬರುತ್ತೆ, ಒಂದು ರೆಡಿ ಟು ವಾಶ್ ಅಂತ ಬರುತ್ತೆ, ಇನ್ನೊಂದು ನಾವೇ ವಾಶ್ ಮಾಡಿಕೊಂಡು ಮಾಡ್ಕೋಬೇಕು. ನಾನು ಈ ಪಾಲ್ಸ್ನ ಬಂದು ನಾನೇ ವಾಶ್ ಮಾಡಿ ಒಂದು ಸಾರಿ ಐರನ್ ಕೂಡ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೋತಿರೋದು. ಕಸ್ಟಮರ್ ನಮಗೆ ಯಾವ ಥರ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರೆಡಿ ಟು ವಾಶ್ ಅಂತಲೂ ಬರುತ್ತೆ, ಇನ್ನೊಂದು ಹಾಗೆ ಇರುತ್ತೆ. ಒಂದು 10-10 ರುಪೀಸ್ ವೇರಿಯೇಷನ್ಸ್ ಅತ್ತೆ ಅಷ್ಟೇ ಎರಡು ಪಾಲ್ಸ್ಗೂ. ನಿಮಗೆ ಯಾವ್ದು ಪಾಲ್ಸ್ ಓಕೆ ಆಗುತ್ತೆ ಅದನ್ನು ತೊಗೊಳ್ಳಿ. ಈ ಥರ ಕ್ಲೀನಾಗಿ ಒಂದು ಸೈಡು ಸ್ಟಿಚ್ ಹಾಕೋಬೇಕು. ಸ್ಟಿಚ್ ಹಾಕೊಳ್ಳುವಾಗ ಗಾಬರಿ ಮಾಡ್ಕೋಬೇಡಿ ಅಥವಾ ಸೂಜಿ ಮೇಲೆ ಗಮನ ಇರಲಿ. ಜೊತೆಗೆ ನಮ್ಮ ಪಾಲ್ಸ್ ಪೀಸ್ ಏನಿದೆ ಅದು ಆ ಕಡೆ ಈ ಕಡೆ ಜಾರ್ತಾ ಇದೆ ಅಂತ ಕಂಡು ಬಂದರೆ ಸಡನ್ನಾಗಿ ಸೂಜಿನ ಸ್ಟಾಪ್ ಮಾಡಿ ಒಂದು ಲೆವೆಲ್ಗೆ ತಂದುಕೊಂಡು ಬಟ್ಟೆನ ಕ್ಲೀನಾಗಿ ಅಟ್ಯಾಚ್ ಮಾಡ್ಕೋತಾ ಹೋಗಬೇಕು. ದಯವಿಟ್ಟು ಇದೇನು ತುಂಬ ಈಸಿ ಮೆಥಡ್ ಪಾಲ್ಸ್ ಅಂತ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಕಂಟಿನ್ಯೂಸ್ ಆಗಿ ವಿಡಿಯೋನ ನೋಡಿ, ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಕೆಲವೊಂದಷ್ಟು ಟಿಪ್ಸ್ಗಳನ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಬರ್ತೀನಿ. ಈ ಥರ ಕ್ಲೀನಾಗಿ ನಾವು ಒಂದು ಸೈಡ್ ಪಾಲ್ಸ್ ಏನಿದೆ ಅದನ್ನು ನಿಧಾನವಾಗಿ ಹಾಕೋತಾ ಬರಬೇಕು. ಯಾರೇ ಟೈಲರ್ ಆಗಿರ್ಬೋದು, ಯಾರೇ ಬಿಗಿನರ್ಸ್ ಆಗಿರ್ಬೋದು, ತುಂಬಾ ಅಥವಾ ಯಾವುದೇ ಕೆಲಸ ಆಗಿರ್ಬೋದು, ಫಸ್ಟಿಗೆ ನಮಗೆ ಬೇಕಾಗಿರೋದು ಪೇಷನ್ಸ್, ತಾಳ್ಮೆ ಇಂಪಾರ್ಟೆಂಟು. ತಾಳ್ಮೆ ನಾವು ಎಷ್ಟು ತಾಳ್ಮೆಯಿಂದ ವರ್ಕ್ ಮಾಡ್ತೀವಿ ಅದಷ್ಟು ಸಕ್ಸಸ್ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಬಟ್ ತಾಳ್ಮೆಯಿಂದ ಇರಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಸೊ ಈ ಥರ ನಾವು ಕ್ಲೀನಾಗಿ ಪಾಲ್ಸ್ನ ಹಾಕಿದ ನಂತರ ಎಂಡಿಂಗ್ ಪಾಯಿಂಟ್ ಏನು ಬರುತ್ತೆ ಅಲ್ಲಿ ಸ್ವಲ್ಪ ನಿಗಾ ವಹಿಸಬೇಕು. ಕ್ಲೀನಾಗಿ ಸ್ಟಾಪ್ ಮಾಡಿ ಫಸ್ಟಿಗೆ ನಾನು ಏನು ಹಾಫ್ ಇಂಚ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡೆ ಪಾಲ್ಸ್ ಪೀಸ್ನ, ಸೇಮ್ ಟು ಸೇಮ್ ಅದೇ ಥರ ಹಾಫ್ ಇಂಚ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಇದ್ದರೆ ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿ ಹಾಫ್ ಇಂಚ್ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ ಇರೋದ್ರಿಂದ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದಾರ ಕಟ್ ಮಾಡಿ ಈ ಪೊಸಿಷನ್ ಏನಿದೆ ಇದಿವಾಗ ಕಂಪ್ಲೀಟ್ ಆಯಿತು. ಸೊ ಇವಾಗ ನಾವು ಈ ಕಡೆ ಪಾರ್ಟ್ಗೆ ಪಾಲ್ಸ್ ಹಾಕಬೇಕು ಸ್ಟಿಚಸ್ನ. ಸೊ ಇದು ಹಾಕುವಾಗ ಬಿಗಿನರ್ಸ್ ಆಗಿದ್ದರೆ ಖಂಡಿತವಾಗ್ಲೂ ಸೇಫ್ಟಿ ಪಿನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಸೇಫ್ಟಿ ಪಿನ್ ಇಲ್ಲ ಅಂದರೆ ಆಲ್ಮೋಸ್ಟ್ ಐರನ್ ಬಾಕ್ಸ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅನ್ಕೋತೀನಿ. ಟೈಲರ್ ಅಂದಮೇಲೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಲಿಕ್ಕೆಲ್ಲ ಐರನ್ ಬಾಕ್ಸ್ ಇಟ್ಕೊಂಡೇ ಇರ್ತೀವಿ. ಸೊ ಅದರಲ್ಲಿ ಒಂದು ಸಾರಿ ಇನ್ನೊಂದು ಸಾರಿ ಐರನ್ ಮಾಡ್ಕೊಳ್ಳಿ. ನಾನು ಪಾಲ್ಸ್ನ ಆಲ್ರೆಡಿ ಒಂದು ಸಾರಿ ಐರನ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಇಲ್ಲೇನು ಐರನ್ ಮಾಡ್ಕೋತಾ ಇಲ್ಲ, ಕ್ಲೀನಾಗಿ ಹಾಗೆ ತೊಗೋತಾ ಇದ್ದೀನಿ. ಸೊ ಇದು ಒಂದು ಟಿಪ್ಸು, ಐರನ್ ಅಥವಾ ಗುಂಡು ಸೂಜಿನ ಅಟ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಕ್ಲೀನಾಗಿ ಬರುತ್ತೆ. ಈ ಥರ ಸ್ಟ್ರೈಟಾಗಿ ಆ ಪೀಸ್ನ ಇಟ್ಕೊಂಡು ಫಸ್ಟಿಗೆ ಲಾಕ್ ಮಾಡಿಕೊಂಡು ಅದಾದ ನಂತರ ಸ್ಟಿಚಸ್ ಮಾಡ್ಕೋಬೇಕು. ದಾರ ಕಟ್ಟಾಯಿತು, ಹಾಗಾಗಿ ದಾರ ಪೋಣಿಸ್ಕೋತಾ ಇದ್ದೀನಿ. ಸೊ ಈ ಥರ ಕ್ಲೀನಾಗಿ ಫಸ್ಟಿಗೆ ಲಾಕ್ ಮಾಡಿ ಸ್ಟಿಚಸ್ನ ಡಬಲ್ ಸ್ಟಿಚ್ ಹೊಡೆದು ಲಾಕ್ ಮಾಡಿ ಈ ಥರ ಸ್ವಲ್ಪ ಕ್ರಾಸಾಗಿ ಕ್ರಾಸೆಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಲಿಗ್ಗ ವಹಿಸ್ಬೇಕು. ಅದ್ರ ಕಡೆ ಗಮನ ಕೊಟ್ಟು ನಿಧಾನವಾಗಿ ತುಂಬ ಅಂದರೆ ನಮ್ಮದು ಪಾಲ್ಸ್ ಪೀಸ್ ಏನಿದೆ ಅದ್ರ ಎಡ್ಜಸ್ಗೆ ಕರೆಕ್ಟಾಗಿ ಸ್ಟಿಚಸ್ ಹಾಕ್ತಾ ಬರಬೇಕು. ಹಾಗೆ ಎಕ್ಸ್ಟ್ರಾ ದಾರಗಳೇನಾದರೂ ಅಲ್ಲಲ್ಲಿ ಕಂಡು ಬಂದರೆ ಅಲ್ಲಲ್ಲೇ ಕಟ್ ಮಾಡ್ಕೋತಾ ಹೋಗಿ. ಕಸ್ಟಮರ್ಸ್ಗೆ ಆ ಥರ ಎಕ್ಸ್ಟ್ರಾ ದಾರ ಎಲ್ಲ ಕಂಡು ಬಂದರೆ ಫಿನಿಶಿಂಗ್ ಲುಕ್, ಫೈನಲ್ ಲುಕ್ ಚೆನ್ನಾಗಿಲ್ಲ ಅಂತ ಬೇಜಾರು ಮಾಡ್ಕೋತಾರೆ. ಮತ್ತು ನಮಗೆ ಬ್ಲೌಸು ಸ್ಯಾರೀಸ್ ಕೊಡೋದಕ್ಕೆ ಸ್ವಲ್ಪ ಹಿಂಸೆ ಕೂಡ ಅನ್ಕೋತಾರೆ. ಹಾಗಾಗಿ ಈ ಥರ ಕ್ಲೀನಾಗಿ ಬಟ್ಟೆನ ಅರೇಂಜ್ ಮಾಡಿಕೊಂಡು ನಾವು ನಿಧಾನವಾಗಿ ಪಾಲ್ಸ್ ಹಾಕ್ತಾ ಬರಬೇಕು. ನೀವೇನಾದರೂ ಸ್ವಲ್ಪ ಸೀರೆನ ಕ್ರಾಸಾಗಿ ಇಟ್ಕೊಳ್ಳೋದು ಅಥವಾ ಪಾಲ್ಸ್ ಪೀಸ್ನ ಸ್ವಲ್ಪ ಕ್ರಾಸಾಗಿ ಇಟ್ಕೊಳ್ಳೋದು ಈ ಥರ ಮಾಡ್ಕೋತಾ ಹೋದರೆ ನಮ್ಮದು ಸೀರೆ ಪಾಲ್ಸ್ ಕಂಪ್ಲೀಟಾಗಿ ಹಾಳಾಗುತ್ತೆ. ಈ ಥರ ನಿಧಾನವಾಗಿ ಎಡ್ಜಸ್ಗೆ ಕರೆಕ್ಟಾಗಿ ಸ್ಟಿಚಸ್ನ ಹಾಕೋತಾ ಇರಬೇಕು. ಕೆಲವೊಂದು ಸಾರಿ ಬೈ ಮಿಸ್ಸಾಗಿ ನಾವು ಪಾಲ್ಸ್ನ ಮಧ್ಯಕ್ಕೆ ಸ್ಟಿಚ್ ಹಾಕೊಂಡು ಬಿಡ್ತೀವಿ ಅಥವಾ ಪಾಲ್ಸ್ನ ಬಿಟ್ಟು ಬರೀ ಸೀರೆಗೆ ಸ್ಟಿಚ್ ಹಾಕೋತಾ ಹೋಗ್ತಾ ಇರ್ತೀವಿ. ಸೊ ಅದನ್ನೆಲ್ಲ ಗಮನಿಸಿ ನಿಮ್ಮ ಪರಿಜ್ಞಾನ, ನಿಮ್ಮ ಜ್ಞಾನ ಏನೇ ಇದ್ದರೂ ಸ್ಟಿಚಿಂಗ್ ಮೇಲೆ ಇಟ್ಕೊಂಡು ಕ್ಲೀನಾಗಿ ಸ್ಟಿಚ್ ಮಾಡ್ಕೋತಾ ಹೋಗಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗೆ ಮುಂದಿನ ಒಳ್ಳೆ ಒಳ್ಳೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ಥರ ನಾವು ಚಿಕ್ಕ ಚಿಕ್ಕದಾಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ತುಂಬ ಲೆಂತ್ ಇಟ್ಕೊಂಡು ಒಂದೇ ಸಾರಿ ಸ್ಟಿಚ್ ಮಾಡ್ಕೋಬೇಕು ಅಂತ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ, ಏಕೆಂದರೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆ ಕಾರಣಕ್ಕೋಸ್ಕರ ಎಲ್ಲೂ ಕೂಡ ನಾನು ಫ್ರಿಲ್ ಕೊಡ್ತಾ ಇಲ್ಲ, ಫುಲ್ ಸ್ಟ್ರೈಟಾಗೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಏಕೆಂದರೆ ನನ್ನ ಪಾಲ್ಸ್ನ ಒಂದು ಕರೆಕ್ಟ್ ಮೆಷರ್ಮೆಂಟಲ್ಲಿ ಒಂದು ಒಳ್ಳೆ ಒಳ್ಳೆ ವಿಧಾನದಲ್ಲಿ ಹಾಕ್ತಾಯಿದ್ದೀನಿ. ಹಾಗಾಗಿ ಕೆಲವೊಂದು ಸಾರಿ ಕೆಲವೊಬ್ಬರು ಮಿಸ್ಟೇಕ್ ಮಾಡಿದಾಗ ಮಧ್ಯದಲ್ಲಿ ಪಾಲ್ಸ್ ವೇರಿಯೇಷನ್ಸ್ ಕಂಡು ಬಂದಾಗ ಒಂದು ಫ್ರಿಲ್ ಕೊಟ್ಕೋತಾರೆ. ನಾನು ಇಲ್ಲಿ ಯಾವುದೇ ರೀತಿಯ ಫ್ರಿಲ್ಲು ಅದೇ ನರಿಗೆ ಆ ಥರದ್ದೇನೂ ಕೊಟ್ಟಿಲ್ಲ, ಫುಲ್ ಸ್ಟ್ರೈಟಾಗಿ ಪಾಲ್ಸ್ ಬಂದಿದೆ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಈ ಥರ ಎಂಡಿಂಗ್ ಬಂದಾಗ ಫಸ್ಟಿಗೆ ನಾವು ಏನು ಹಾಫ್ ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ವಿ, ಸೇಮ್ ಟು ಸೇಮ್ ಪ್ರೊಸೀಜರ್ ಹಾಗೆ ಮಾಡ್ಕೊಳ್ಳಿ. ನೀವೇನಾದರೂ ಪಾಲ್ಸ್ಗೆ ಹೆಮ್ಮಿಂಗ್ ಮಾಡ್ತೀವಿ ಅಂದರೆ ಈಗ ನಾನು ಮಾಡ್ಕೊಂಡು ಬಂದಲ್ಲ ಆ ಅದೇ ಥರ ಸ್ಟಿಚ್ ಮಾಡಿಕೊಂಡ್ರು ಅಂದರೆ ಸ್ವಲ್ಪ ಸ್ಟಿಚಸ್ನ ದೊಡ್ಡದಾಗಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಚಿಕ್ಕದಾಗಿ 3-4ಕ್ಕೆಲ್ಲ ಇಟ್ಕೊಂಡಿದ್ದೀನಿ, 5-6ಕ್ಕೆ ಇಟ್ಕೊಂಡು ಸ್ಟಿಚಸ್ ಹಾಕ್ಕೊಂಡು ರನ್ನಿಂಗ್ ಸ್ಟಿಚ್ನ ಹೆಮ್ಮಿಂಗ್ ಆದ ನಂತರ ನೀವು ಆ ಸ್ಟಿಚಸ್ನ ರಿಮೂವ್ ಮಾಡ್ಕೊಳ್ಳಿ. ಮತ್ತು ಸ್ಟಿಚಿಂಗ್ ಕಂಪ್ಲೀಟ್ ಆದಮೇಲೆ ಲಾಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಸೊ ಇವಾಗ ನೋಡಿ ಪಾಲ್ಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಮೇನ್ ಪಾರ್ಟ್ ಸೀರೆಯ ಮುಂಭಾಗದಲ್ಲೂ ಕೂಡ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಬಂದು ಸೀರೆಯ ಹಿಂಬದಿ, ಅಂದರೆ ಉಲ್ಟಾ ಪಾರ್ಟ್ ಏನು ಬರುತ್ತೆ ಅದು. ಎಲ್ಲೂ ಕೂಡ ನರಿಗೆ ಹಿಡ್ದಿಲ್ಲ, ಹಾಗೆ ಕ್ಲೀನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗಿ ಬಂದಿದೆ, ಎಲ್ಲೂ ಕೂಡ ಏನೂ ತಪ್ಪಾಗಿಲ್ಲ, ವೇರಿಯೇಷನ್ಸ್ ಡಿಫ್ರೆನ್ಸ್ ಆ ಥರ ಏನೂ ಬಂದಿಲ್ಲ ನೋಡಿ. ಇವಾಗ ಇದು ಸೀರೆಯ back part, sorry front part. ಫ್ರಂಟಲ್ಲೂ ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ, ಇಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಇಲ್ಲಿ ಫ್ರಂಟು ವಿತ್ ಬ್ಯಾಕ್ ಪಾರ್ಟ್ ಸೀರೆದು ಎರಡನ್ನೂ ಕೂಡ ತೋರಿಸ್ತಾ ಇದ್ದೀನಿ. ಇದು ನಾನು ಏನು ಲಾಕ್ ಮಾಡಿಕೊಂಡೆ ಅದು ಗಂಟಾಗಿದೆ ಸೀರೆ ಥ್ರೆಡ್ದು, ಅಷ್ಟೇ, ಬೇರೆ ಏನಿಲ್ಲ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.